ಅಭಿವೃದ್ಧಿ ಅಧಿಕ ಅಭಿವೃದ್ಧಿ ಅಧಿಕಾರಿಗಳಿಗೆ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಹೃದಯಪೂರ್ವ ನಮನಗಳು.
Hello, remote remote. ಹಾಂ, ನಮಸ್ಕಾರ ಸರ್. <laughs> ಇಷ್ಟೊಂದು ದೊಡ್ಡದಾಗಿ ಮ ಹಾಂ ವಿಶ್ ಮಾಡ್ತಾ ಇದ್ದೀರಲ್ಲ, ಯಾ ಗೊತ್ತಾಗ್ಲಿಲ್ಲ.
ನಾವು ಹೇಳಿ ಹೇಳಿ ಮೇಡಮ್. ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಅಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಅಂತ.
ಹೇಳಿ ಸರ್.
ನಮಗೆ ಪೂಜಾರಿ ದೊಡ್ಡಿ ಗ್ರಾಮಸ್ಥರು ಬೆಳಗ್ಗೆ ಒಂದು ಹನ್ನೆರಡುವರೆ ಒಂದು ಗಂಟೆಯಲ್ಲಿ ಸುಮಾರು ಹತ್ತು ಹದಿನೈದು ಮಂದಿ ಬಂದು ನಮಗೆ ಮನವಿ ಮಾಡಿದ್ದಾರೆ ಇವತ್ತು.
ಹಾಂ ಹಾಂ
ಸರ್, ನಮ್ಮ ಗ್ರಾಮದಲ್ಲಿ ಒಂದು ವಾರದಿಂದ ಕಳೆದ ಒಂದು ವಾರದಿಂದ ಕರೆಕ್ಟಾಗಿ ನೀರು ಬಿಡ್ತಾ ಇಲ್ಲ, ನಾವೆಲ್ಲ ಗದ್ದೆಗಳ ಮೊರೆ ಹೋಗಿದೀವಿ, ಜಮೀನುಗಳ ಮೊರೆ ಹೋಗಿದೀವಿ
ಹಾಂ
ಅಂತ ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ಅಭಿವೃದ್ಧಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ಮಾತಾಡ್ತೀವಪ್ಪ, ಇ ಒ ಹತ್ರ ಮಾತಾಡ್ತೀವಿ, ನೋಡು ಅವ್ರು ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ಹೋರಾಟ ಮಾಡ್ಬೇಕಾ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಮನವಿ ಮಾಡ್ಬೇಕಾ, ಹೆಂಗೆ ಏನು ಅಂತ ಅವ್ರಿಗೆ ಮನವಿ ಮನವರಿಕೆ ಮಾಡಿ ಕಳ್ಸಿದೀವಿ.
ಈಗ ಮಾಡಿದ್ರು ಸರ್. ನಾನು ಬೆಂಗಳೂರಲ್ಲಿ ಟ್ರೈನಿಂಗ್ ಇತ್ತು, ಹೊರಟೋಗಿದ್ದೆ ಇವತ್ತು. ಒಂದು ವಾರದಿಂದ ಇವತ್ತೇ ನನಗೆ ಫೋನ್ ಮಾಡಿರೋದು.
ಹಾ ಹಾ
ಮತ್ತೆ ಅಲ್ಲಿ ಬಿಲ್ ಕಲೆಕ್ಟ್ರು ಅಟೆಂಡ್ ಮಾಡವ್ರೆ. ಒಂದು ಕಡೆ ಏನೋ ಮೋಟ್ರ್ ಪ್ರಾಬ್ಲಮ್ ಆಗಿದೆ ಅಂತ ಬೆಳಗ್ಗೆ ಎಳಸ್ ನೋಡ್ತೀವಿ, ಒಂದು ಹೊಸದು ಬಿಡ್ತೀವಿ, ಒಂದು ಎಳ್ಕೊತೀವಿ.
ಹಾ
ಬೇರೆ ಇನ್ನು ಒಂದು ಡ್ರೈ ಆಗಿಬಿಟ್ಟಿದೆ ಅಲ್ಲಿ.
ಹಾ ಹಾ
ಇನ್ನೊಂದು ಈಗ ನಾಳೆ ಬೆಳಗ್ಗೆ ನಾನು ನೋಡುತ್ತಾನೆ ನಿಮ್ಗೆ ಹೇಳಬೇಕು ಏನಾಗಿದೆ ಅಂತ.
ದಯಮಾಡಿ ಒಂಚೂರು ಮತದಾನ.
ನಾಳೆ ನನಗೆ ಒಂದು ಒಂದು ಗಂಟೆವರೆಗೆ ಟೈಮ್ ಕೊಡಿ, ಮಧ್ಯಾಹ್ನ ಮೇಲೆ ನಾನೇ ನಿಮ್ಗೆ ಕಾಲ್ ಮಾಡ್ತೀನಿ.
ಹಾ ಆಯ್ತು ಆಯ್ತು, ತುಂಬಾ ಧನ್ಯವಾದಗಳು.
ಆಯಿತು ಸರ್, ಮಾಡೋಣ ಬಿಡಿ.
ಶ್ರೀರಾಮನವಮಿಯ ಶುಭಾಶಯಗಳು.
Thank you, thank you sir. ಮಾಡ್ತೀನಿ ಬಿಡಿ ಸರ್, ಅಟೆಂಡ್ ಮಾಡಿಸ್ಬಿಟ್ಟು ನಾನೇ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ.
ಆಯ್ತು, ನಮಸ್ಕಾರ. ಆಯ್ತು, ನಮಸ್ಕಾರ.
ನಮಸ್ಕಾರ ಸರ್.